ಪೈಗಂಬರ್ ಬಗ್ಗೆ ಹೇಳಿಕೆ ಕೊಟ್ಟು ತಗಲಾಕಡ್ರ ಯತ್ನಾಳ್ಗೆ ಯಾರೊಬ್ಬ ಮುಸ್ಲಿಂ ಯುವಕ ಒಂದು ಬೆದರಿಕೆ. ಏಪ್ರಿಲ್ ಹದಿನೈದು ಯತ್ನಾಳ್ಗೆ ಫೈನಲ್ ಡೇ, ಅರೆಸ್ಟ್ ಆಗಬೇಕು, ಇಲ್ದ್ರೆ ತಲೆ ಕತ್ತರಿಸ್ಬೇಕು. ಆಯ್ತಪ್ಪ, ಈಗ ಯತ್ನಾಳ್ ತಪ್ಪು ಹೇಳಿದ್ದಾರೆ, ಫೈನಲ್ ಡೇ ಅರೆಸ್ಟ್ ಆಗಬೇಕು, ಕರೆಕ್ಟು. ಅದು ಹೇಳಿದ್ದಕ್ಕೆ ಅರೆಸ್ಟ್ ಆಗಬೇಕು.
ಹೌದು,
ನೀ ತಲೆ ತೆಗಿಬೇಕು ಅಂತ ಹೇಳಿದ್ದಕ್ಕೆ ನೀನು ಅರೆಸ್ಟ್ ಆಗೋದು ಬೇಡವಾ?
ಅವ್ರು ಹೇಳಿದ್ರು ನ್ಯಾಯ ಆಯ್ತ.
ಪ್ರಚೋದಿಸಿದ್ದಕ್ಕೆ.
ಅದಕ್ಕೆ ಬೇಡವಾ? ಅದಕ್ಕೆ ಇಲ್ಲ, ಲೆಕ್ಕ ಇಲ್ಲ. ನಾನು ಅದನ್ನೇ ಹೇಳಿದ್ದು. ಆ ಪೊನ್ಮುಡಿನೋ ಮನ್ಮುಡಿನೋ ಚೆನ್ನಮುಡಿನೋ ಏನೋ ಅವ್ನು ಯಾರೋ ಒಬ್ಬ ಮಂತ್ರಿ ಇದ್ದಾನಲ್ಲ, ಯೂಸ್ಲೆಸ್ ಫೆಲೋ, ಅವನು ಇನ್ನೂ ಇಂಥ ಬಿಸಿ ಮುಟ್ಟಿಲ್ಲ,
ಹೌದು, ಆ ಥರದ್ದು ಹೇಳೋರಿಲ್ಲ.
ಮುಟ್ಟಿಲ್ಲ ಬಿಸಿ.
ಕೊಡ್ಬಾರ್ದ ಒಂದು ಕೊಟ್ನಂದ್ರ ಮೂವತ್ತೆರಡು ಹಲ್ಲು ಉದುರಿ ಹಂಗ ಬಾ ಕೈಯಾಗ ಬಂದಿರ್ಬೇಕು.
ಸರಿ, ವಿಜಯಪುರದಲ್ಲಿ ಭಾಳ ಕಡೆ ಕೇಸೆಲ್ಲ ದಾಖಲಾಗಿದೆ ಆ ಆ ಯತ್ನಾಳ್ನ ಹೇಳಿಕೆಯ ವಿಚಾರದಲ್ಲಿ. ಈ ಮಧ್ಯೆ ವಕ್ಫ್ ವಿಚಾರದಲ್ಲಿ ಬೀದಿಗೆ ಬಂದು ಬಸ್ಸು ರೈಲಿಗೆ ಬೆಂಕಿ ಹಚ್ಚಿ ಅಂತ ದಾವಣಗೆರೆ ಮುಖಂಡ ಯಾರೋ ಕಬೀರ್ ಖಾನ್ ಎಂಬ ಪೋಖ್ರಿ, ಇನ್ನೊಬ್ಬ ಇವನು ಇವನು ಇನ್ನೊಬ್ಬ ಪೋಖ್ರಿ,
ಒಂದು ಸಂಸ್ಕೃತಿ ಅನ್ನೋದು ಇಲ್ಲ ಇವ್ರಿಗೆ, ಸಂಸ್ಕಾರ ಸಂಸ್ಕೃತಿ ಅನ್ನೋದು ಇಲ್ಲ.
ಅದನ್ನು ಡಿಫೆಂಡ್ ಮಾಡ್ಕೊಳಕ್ಕೆ ಹೇಳಿ
ಅದನ್ನು ಮಲ್ಲಿಕಾರ್ಜುನ್ ಹೇಳ್ತಾರೆ, ಬಾಯಿ ತಪ್ಪು ಹೇಳ್ಬಿಟ್ಟಿದ್ದಾನೆ ಅಂತ. ಯಾವನಾರು ಒಬ್ಬ ಹೋಗ್ಬಿಟ್ಟು ಒಂದು ರಾಡ್ ತಗೊಂಡು ಬುರುಡೆ ಹೊಡೆದ್ಬಿಟ್ಟು ಕೈ ತಪ್ಪು ಬಿದ್ದುಬಿಡ್ತು ತಲೆ ಮೇಲೆ ಅಂತಂದರೆ, ಮಿಸ್ ಆಗಿ ಆಗ್ಬಿಡ್ತು ಅಂದರೆ ಏನ್ರಿ ಮಲ್ಲಿಕಾರ್ಜುನ್,
ಮಿಸ್ ಆಗಿ ಆಯಿತು.
ಹೊಟ್ಟೆಗೆ ಅನ್ನ ತಿಂತೀಯ, ಸಗಣಿ ತಿಂತೀಯ ಮಾತಾಡಕಾರ.
ಯಾವ ಲೆವೆಲ್ಗೆ ಬಂದುಬಿಟ್ರಿ ನೋಡ್ರಿ ನೀವು ನಿಮ್ಮ ಪಕ್ಷ. ಅವನು ಹೇಳಬೇಕು, ನಾನು ತಪ್ಪು ಮಾಡಿದೆ, ನಾನು ಮಾತಾಡಬಾರ್ದಾಗಿತ್ತಿದ್ದನ್ನ ಅಂತ.
ನನ್ನ ಮಾತನ್ನ ವಾಪಸ್ ತಗೊಂಡು
ಆ ಪೋಖ್ರಿ ಹೇಳಿದೆ, ಆ ಪೋಖ್ರಿಗೆ ಹೋಗ್ಬಿಟ್ಟು ನೀವು ಸಪೋರ್ಟ್ ಮಾಡಿ ನೀವು ಹೇಳ್ತಿರಲ್ಲ, ನಿಮಗೆ ಎಷ್ಟು ಮಾನ ಮರ್ಯಾದೆ ಇರಬೇಕು ಲೆಕ್ಕ ಹಾಕೊಳ್ಳಿ Mallikarjun. You should be ashamed of yourself coming from a family like that.
ಉಗಿರು ಮೊಕ್ಕೆ
पंद्रह तारीख को अम्बेडकर सर्कल में सुबह दस बजे जमा होना। तो इस बार उसका फाइनल डे है। अब तक उसे हर बार मेमोरेंडम दे रहे थे, तो क्या हुआ तो उन्हें बेल पर छोड़ रहा था, मगर इस बार ऐसा नहीं है। इस बार उसका फाइनल डे है, उन्हें अरेस्ट होना या उसका सर तन से जुदा होना। पूरे मुसलमान मेम्बरा पूरे तय हो बैठे।
ನಂದೇನು ಕಿತ್ಕೊಳಕ್ಕಾಗಲ್ಲ, ಹೋಗಲ್ಲ.
ಹೇಳಿಕೆಯನ್ನು ಕೊಟ್ಟಾನ. ಅದನ್ನು ಕ್ಯಾಮ್ರಾದ ವಿಡಿಯೋ ಕ್ಯಾಮ್ರಾನು ಮಾಡಿದಾರೆ ಅನ್ಸುತ್ತೆ. ಅದನ್ನು ನೀವು ಯಾರು ಹಾಕಿಲ್ಲ, ಬರೀ ಒಂದೇ ಹಾಕಿ ಹಂಗ ಜಡಿತಾ.
ನಮ್ಮದೇ ತಪ್ಪು ಮಲ್ಲಿಕಾರ್ಜುನ್, ಬಂದು ಆಫೀಸಿಗೆ ಬನ್ನಿ, ನಿಮ್ಮ ಪಾದ ಪೂಜೆ ಮಾಡ್ಬಿಟ್ಟು ನೀರು ಕುಡಿತೀನಿ,
ಹಾಕದೇ ಇದೆ ಇದಕ್ಕೆ.
ಬನ್ನಿ, ನಮ್ಮದೇ ತಪ್ಪು ಆಯಿತಾ, ಮಾರ್ಕೊಂಬಿಡಿ ನಿಮ್ಮನ್ನು ನೀವುಗಳೆಲ್ಲರೂ ಹೋಗ್ಬಿಟ್ಟು.
ಪರಿಜ್ಞಾನ ಬೇಡವ್ರಿಗೆ ನೆನ್ಸ್ಕೊಂಡ್ರೆ ಹೊಟ್ಟೆ ಉರಿತಾ.
ಕಾಂಗ್ರೆಸ್ ಮುಖಂಡ ಅಂತೆ, ಕಾಂಗ್ರೆಸ್ ಮುಖಂಡ ಹೇಳೋದು ಹೇಳ್ಬಿಟ್ಟು ತಪ್ಪು ಕೇಳ್ಬಿಟ್ಲಂತೆ. Is this the way to talk a minister? ಕಪಾಳ ಕೊಡಬೇಕಾಗಿತ್ತು ಅವ್ನು, ಯಾವನ್ರಿ ಅವ್ನು ಮಾತಾಡ್ದವನು ಅಂತ ಹೇಳಬೇಕಾಗಿತ್ತು. ಆಮೇಲೆ ಕ್ಷಮೆ ಇಲ್ಲ, ಟೆನ್ಷನ್ ಅಂತೆ.
ಹ್ಞೂ,
ಏನಂತೆ ಟೆನ್ಷನ್? ಅವನ ತಲೆ ಪಿಂಡ ಏನು ಏನು ಟೆನ್ಷನ್ ಅವನಿಗೆ
ಅಂಥದ್ದು
ಬರೀ ಡೌಗಳು, ಬರೀ ಡೌಗಳು ನಿಂದು.
ಅಂಥದ್ದು ಎಂಥದ್ದದು?
ಏನಾಗ್ಬಿಡ್ತಾ ಇತ್ತು
ಯಾರೋ ಅಟ್ಕಸ್ಬಿ ರಾಜಕಾರಣಿಗಳು ಆಡಿದ್ರೆ ಸರಿ, ಎಲ್ಲವನ್ನೂ ದೇವರು ಕೊಟ್ಟಿದ್ದಾನಲ್ರಿ ನಿಮಗೆ, ರಾಜಕೀಯದ ಅಧಿಕಾರ, ಆರ್ಥಿಕ ಶಕ್ತಿ, ಊರು ಊರನ್ನೇ ನಿಯಂತ್ರಿಸುವಂತಹ ದೈಪಾಲ್ಸಿದ್ದಾನೆ ದೇವರು ನಿಮಗೆ.
ಸಾಮರ್ಥ್ಯ.
ನೀವು ಯಾಕ್ರಿ ಈ ಥರ ದರ್ದಕ್ಕೆ ಬಿದ್ದಾಡ್ತಾ ಇದ್ದೀರಿ? ಒಳ್ಳೆ.
ಟೆಂಗ್ ಮುಂಡೆ ವಾಡ್ದಂಗೆ ಆಡೋದನ್ನ ಬಿಡಿ.